ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳು. ಸೊ ಫಸ್ಟ್ ನಾನೊಂದು ಸಿಂಪಲ್ ಆಗಿ ಹೇಳ್ತಾ ಹೋಗ್ತೇನೆ. ವಿಭಕ್ತಿ ನಂಬರ್ ಫಸ್ಟ್, ಪ್ರಥಮ ವಿಭಕ್ತಿ. ಇದು ಫಸ್ಟ್ ವಿಭಕ್ತಿ ಅಂತ ಕರಿತೇವೆ ನಾವು. ಪ್ರಥಮ ವಿಭಕ್ತಿ ಊ ಬರ್ತದೆ. ಪ್ರತ್ಯಯ ಯಾವುದು? ಉ. ಒಂದು ವರ್ಡ್ ಅನ್ನು ಬರಿತೇನೆ ನಾನಿಲ್ಲಿ, ರಾಮನು. ನೋಡಿ, ಇಲ್ಲಿ ಎಂಡಿಂಗ್ ಪ್ರೊನೌನ್ಸಿಯೇಷನ್ ಊ ಬಂತು. ಯಾವುದೇ ಎಂಡಿಂಗ್ ಪ್ರೊನೌನ್ಸಿಯೇಷನ್ ಊ ಬಂದ್ರೆ ಅದು ಯಾವುದಕ್ಕೆ ಹೋಗ್ತದೆ? ಪ್ರಥಮ ವಿಭಕ್ತಿಗೆ ಹೋಗ್ತದೆ. ರಾಮನು, ಕೃಷ್ಣನು, ಅವನು, ಊ ಬಂತು ending pronunciation. Here there is ರಾಮನು, ಊ pronunciation came in the ending, so this goes to ಪ್ರಥಮ ವಿಭಕ್ತಿ. ಸೆಕೆಂಡ್ ಒನ್, ಇದು ಸಿಂಪಲ್ ಆಗಿ ನಾನು ಹೇಳ್ತಾ ಇರುವುದು, ಇದಕ್ಕೆ ಎಕ್ಸ್ಪ್ಲನೇಷನ್ ಬೇಕಾದಷ್ಟು ಇದೆ ಕೊಡ್ಲಿಕ್ಕೆ. ಸಿಂಪಲ್ ಆಗಿ ನೀವು ಕಲಿಯುವುದಿದ್ರೆ ರಾಮನು ಯಾರಿಂದ? ರಾಮನಿಂದ, ರಾಮನು. ಓಕೆ, ರಾಮನು, ಅವನು, ಇವನು, ಅದೆಲ್ಲ ಪ್ರಥಮ ವಿಭಕ್ತಿ. ದ್ವಿತೀಯ ವಿಭಕ್ತಿ ಅನ್ನು. ಓಕೆ, ಯಾರನ್ನು ಆ ಥರ ಬರ್ತದೆ. ಅಂದರೆ ರಾಮನನ್ನು, ಕೃಷ್ಣನನ್ನು, ಅವನನ್ನು. ಎಂಡಿಂಗ್ ಪ್ರೊನೌನ್ಸಿಯೇಷನ್ ಅಲ್ಲಿ ಅನ್ನು ಬಂದ್ರೆ ಅದು ಎಲ್ಲ ಯಾವುದಕ್ಕೆ ಹೋಗುದು? ದ್ವಿತೀಯ ವಿಭಕ್ತಿಗೆ ಹೋಗುದು. ಇಲ್ಲಿ ಕರ್ತೃ ಕರ್ಮ ಎಲ್ಲ ಬರ್ತದೆ, ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಸವಿಸ್ತಾರವಾಗಿ ಹೇಳ್ತೇನೆ. ಸೊ ತೃತೀಯ ವಿಭಕ್ತಿ, ತೃತೀಯ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ. ಓಕೆ, ತೃತೀಯ ಏನು ಬರ್ತದೆ? ಇಂದ. ಯಾರಿಂದ? ರಾಮನಿಂದ, ಕೃಷ್ಣನಿಂದ, ಅವನಿಂದ, ಅವಳಿಂದ. ಇಂದ ಬಂದ್ರೆ ಅದು ಸಿಂಪಲ್ ಆಗಿ ಬರೀ ಜಸ್ಟ್ ಇಂದ ಬಂದ್ರೆ ಅದು ತೃತೀಯ ವಿಭಕ್ತಿ, ಥರ್ಡ್ ವಿಭಕ್ತಿಗೆ ಹೋಗ್ತದೆ. ನೆಕ್ಸ್ಟ್ ಚತುರ್ಥಿ ವಿಭಕ್ತಿ. ಚತುರ್ಥಿ ಗೆ, ಕೆ, ಇಗೆ, ಆ ಥರ. ಅಂದರೆ ರಾಮನಿಗೆ, ಕೃಷ್ಣನಿಗೆ, ಇಗೆ. ಓಕೆ, ಆರ್ ಕೆ, ಕೆ, ಅದಕ್ಕೆ, ಇದಕ್ಕೆ, ಈ ಥರ ಎಂಡಿಂಗಲ್ಲಿ ಕೆ ಅಥವಾ ಗೆ, ಇಗೆ ಬಂದರೆ ಅದು ಚತುರ್ಥಿ ವಿಭಕ್ತಿಗೆ ಹೋಗ್ತದೆ. ಫಿಫ್ತ್ ಒನ್ ಪಂಚಮಿ, ಪಂಚಮಿ ವಿಭಕ್ತಿ. What do you mean by Panchami ವಿಭಕ್ತಿ? ದೆಸೆಯಿಂದ. ಸಿಂಪಲ್ ಆಗಿ ಇಂದ ಬಂದ್ರೆ ಅದು ತೃತೀಯ ವಿಭಕ್ತಿ. ದೆಸೆಯಿಂದ, ರಾಮನ ದೆಸೆಯಿಂದ, ಕೃಷ್ಣನ ದೆಸೆಯಿಂದ. ಈ ದೆಸೆಯಿಂದ ವರ್ಡ್ ಬಂದ್ರೆ ಅದು ಯಾವುದಕ್ಕೆ ಹೋಗ್ತದೆ? ಪಂಚಮಿ ವಿಭಕ್ತಿ, ದೆಸೆಯಿಂದ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಕೆ, ಇಗೆ, ಪಂಚಮಿ ದೆಸೆಯಿಂದ. ನೆಕ್ಸ್ಟ್ ಒನ್, ನಿಮಗೆ ಈಸಿಯಾಗಿ ಗೊತ್ತಾಗ್ಲಿಕ್ಕೆ ನಾನು ಸಿಕ್ಸ್ತ್ ಒನ್ ಮೇಲೆ ಬರಿತಾ ಇದ್ದೇನೆ, ಅಪ್ಪರ್ ಪೋರ್ಷನ್ ಅಲ್ಲಿ ನೋಡ್ಕೊಳ್ಳಿ. ಷಷ್ಠಿ, ಷಷ್ಠಿ ವಿಭಕ್ತಿ. ಓಕೆ, ಷಷ್ಠಿ ವಿಭಕ್ತಿ ಅ ಪ್ರತ್ಯಯ ಯಾವುದು? ಅ. ಅವನ, ಇವನ, ರಾಮನ, ಎಂಡಿಂಗ್ ಪ್ರೊನೌನ್ಸಿಯೇಷನ್ ಅ, ರಾಮನ. Next part of the ವಿಡಿಯೋದಲ್ಲಿ ನಾನು ಸೆಂಟೆನ್ಸ್ ಅನ್ನು ಕೊಟ್ಟು ಅದರಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಫೈಂಡ್ ಮಾಡ್ಲಿಕ್ಕೆ ಇರುವಂಥದ್ದನ್ನು ನಾನು ಕೊಡ್ತೇನೆ. ಆಗ ನಿಮಗೆ ಇನ್ನೂ ಹೆಚ್ಚು ಅರ್ಥ ಆಗ್ತಾ ಹೋಗ್ತದೆ. ರಾಮನ, ರಾಮನ, ಕೃಷ್ಣನ, ರಾಮನ ಅಂದ್ರೆ ಆ ವಿಭಕ್ತಿ, ಆ ಎಂಡಿಂಗ್ ಪ್ರೊನೌನ್ಸಿಯೇಷನ್ ಬಂದ್ರೆ ಅದು ಷಷ್ಠಿ ವಿಭಕ್ತಿ. ಸೆವೆಂತ್ ಒನ್ is ಸಪ್ತಮಿ. ಸಪ್ತಮಿ ವಿಭಕ್ತಿ ಯಾವುದು ಪ್ರತ್ಯಯಲ್ಲಿ? ಅಲ್ಲಿ, ಒಳ್. ಓಲ್ಡ್ ಲ್ಯಾಂಗ್ವೇಜಲ್ಲಿ, ಹಳೆಗನ್ನಡದಲ್ಲಿ ಒಳ್. ಓಕೆ, ಅಲ್ಲಿ ಅಂದ್ರೆ ರಾಮನೊಳ್, ಅಲ್ಲಿ ಅಂದ್ರೆ ರಾಮನಲ್ಲಿ, ರಾಮನೊಳು, ಅವನೊಳು, ಇವನೊಳು, ರಾಮನಲ್ಲಿ, ರಾಮನೊಳ್ ಅಂದ್ರೆ ಅಲ್ಲಿ ಮತ್ತು ಒಳ್ ಬಂದ್ರೆ ಅದು ಯಾವುದು? ಸಪ್ತಮಿ ವಿಭಕ್ತಿಗೆ ಹೋಗ್ತದೆ. ನೋಡ್ತಾ ಹೋಗಿ, ಪ್ರಥಮ ಉ ರಾಮನು, ದ್ವಿತೀಯ ಅನ್ನು ರಾಮನನ್ನು, ತೃತೀಯ ಇಂದ ರಾಮನಿಂದ, ಚತುರ್ಥಿ ರಾಮನಿಗೆ, ಪಂಚಮಿ ರಾಮನ ದೆಸೆಯಿಂದ, ಷಷ್ಠಿ ರಾಮನ, ಸಪ್ತಮಿ ರಾಮನೊಳು. ಇದೆಲ್ಲ ಯಾವುದು? ಸಿಂಪಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋದದ್ದು. ಇದರಲ್ಲಿ ಕರ್ತೃ ಅದೆಲ್ಲ ಬರ್ತದೆ. ಇದೇ ಸೆಂಟೆನ್ಸ್ ವೈಸ್ ಕೊಟ್ಟಾಗುವಾಗ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡುವಾಗ ಸುಲಭದಲ್ಲಿ ಅರ್ಥ ಆಗ್ತದೆ. ಸೊ ಎಂಡಿಂಗ್ ಪ್ರೊನೌನ್ಸಿಯೇಷನ್ ನೀವು ನೋಡಿಕೊಂಡು ಅದು ಯಾವುದಕ್ಕೆ ಹೋಗ್ತದೆ ಅಂತ ನೀವು ಫೈಂಡ್ ಮಾಡ್ಬೋದು. ಓಕೆ, ಸೊ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಕೆ, ಇಗೆ, ಇಕ್ಕೆ, ಪಂಚಮಿ ದೆಸೆಯಿಂದ. ದೆಸೆಯಿಂದ ಮೀನ್ಸ್ ರಾಮನ ದೆಸೆಯಿಂದ. If whole word ದೆಸೆಯಿಂದ is came, you have to This one categorize into Panchami vibhakti. Shashti ಅ, ಅವನ, ರಾಮನ, ಕೃಷ್ಣನ, that one, okay, that goes to Shashti. Saptami ಅಲ್ಲಿ, ಒಳ್, ರಾಮನಲ್ಲಿ, ರಾಮನೊಳು, ಅವನೊಳು, ಇವನೊಳು, ಒಳ್ is coming, this goes to Saptami vibhakti. ರಾಮನಲ್ಲಿ, ಅಲ್ಲಿ is coming, ending pronunciation, this goes to Saptami vibhakti. So ವಿಭಕ್ತಿ ಪ್ರತ್ಯಯದಲ್ಲಿ ನೀವು ಪ್ರಥಮ ಇದನ್ನು ಕಲ್ತ್ರೆ ಆಯಿತು. ಉ, ಅನ್ನು, ಇಂದ, ಗೆ, ಕೆ, ಗೆ, ದೆಸೆಯಿಂದ, ಆ, ಅಲ್ಲಿ, ಇದಿಷ್ಟು ಕಲ್ತ್ರೆ ನಿಮಗೆ ಯಾವುದನ್ನು ಕೂಡ ಫೈಂಡ್ ಔಟ್ ಮಾಡಲಿಕ್ಕೆ ಈಸಿಯಾಗಿ ಗೊತ್ತಾಗ್ತದೆ. So next part of the ವಿಡಿಯೋದಲ್ಲಿ ನಾನು ಸೆಂಟೆನ್ಸ್ ಕೊಟ್ಟು ಅದರಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಫೈಂಡ್ ಮಾಡುವಂಥದ್ದನ್ನು ನಾನು ಹೇಳ್ಕೊಡ್ತೇನೆ. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.